ಇಷ್ಟೆಲ್ಲ ದಗದ ನಮಗ ಐತಿ, ಆಕಿ ಒಂದರ ದಗದ ಮಾಡ್ತಾನೆ. ಇಷ್ಟೆಲ್ಲ ಹಾಸಿಗೆ ನಾವ್ ಹೋಗ್ದೀವಿ.
ಮಾನಮ್ಮಿ ಮನಿ ದಗದ ನಾವ್ ಮಾಡ್ಕೊಂಡ್ರೆ ಏನ್ ಕೆಡಸ್ತದ? ಹೋಗ್ಲಿ ಬಿಡು, ಆಕಿಗೆ ದಗದ್ ಗೊತ್ತಿಲ್ಲ ಮಾಡಿಲ್ಲ. ಮತ್ ವರ್ಷ ನಾವ್ ಮಾಡ್ಕೋತ ಬಂದೇವ್, ಅದು ಮಾಡಿದ್ರೆ ಏನ್ ತಪ್ಪೈತಿ?
ಇಷ್ಟು ಸಲಗಿ ಸಿಕ್ಕ್ರ ಸಾಕಾಕಿಗೆ, ನಾಳೆ ಅಂತ ತಲೆ ಮೇಲೆ ಬಂದ್ ಕುಂದಿರ್ತಾಳ ಆಕಿ.
ಹಬ್ಬದಾಗ ಜಗಳ ಮಾಡ್ಬೇಡ, ನನ್ ಮಾತ್ರ ಕೇಳ. ಮನ್ಯಾಗ ವಯಸ್ಸಿನ ಹುಡುಗಿ ಐತಿ, ಆ ಹುಡುಗಿ ಮುಂದ ಅವ್ರ ಜೊತೆ ಜಗಳ ಹಿಡ್ಯಾಕತ್ರ ಏನ್ ಆಗ್ಲಾಕಿಲ್ಲ. ಸ್ವಲ್ಪ ನಾ ಹೇಳಿದ್ರ ತಿಳ್ಕೊ.
ಜಗಳ ಮಾಡ್ಬೇಕಂತ ಏನ್ ಮಾಡಾಕತ್ತಿಲ್ರಿ, ಸಂಸಾರ ಚಂದ ನಡಿಲ್ಲ ಅಂತ ಮಾಡಾಕತ್ತೀನಿ.
ನಮ್ಮ ಮನಿ ಪರಿಸ್ಥಿತಿ ನಿನಗ್ ಗೊತ್ತೈತ್ಲಾ? ಈಗ ನಾವ್ ಇಬ್ರು ಬದುಕಾಕತ್ತೀವಲ್ಲ ಸಾಕ. ಎಷ್ಟ್ ದಿನ ಆಕೈತಿ ಅಟ್ ಹೊಂದ್ಕೋತಾಳ, ಮುಂದ್ ಆಕಿಗ್ ಬಿಟ್ಟಿದ್ದ. ನೀವಾಗ ತಗೊಂಬ, ನಾ ಮುಂದ್ ಗಾಡಿ ತಂದ್ ಹೋಗ್ತೀನಿ.
ನೀ ಮಾತಾಡ್ತಾನೆ ಏನು ಸಂಸಾರ ಏನು ಸುದ್ದಿ ಉಳಿಯಂಗಿಲ್ಲ.
ಹಾ, ಈ ಮಾತ್ ಇಲ್ಲೇ ಇರ್ಲಿ, ಮನಿ ಬಂದಿದ್ದ ಜಗಳ ಮಾಡಕ್ ಹೋಗ್ಬೇಡ. ನಾ ಮುಂದೋಗಿ ಮ್ಯಾಗಿ ಒಣಾಕ್ತೀನಿ, ನೀ ಬಾ. ನೀ ಬಂದ್ ಮ್ಯಾಗ ಅಷ್ಟು ಜಗಳ ಹಿಡ್ಯಾಕತ್ತಳಕಿ. ನೀನ್ ಬರೋಕಿಂತ ಮೊದಲ ಮನಿ ದಗದ ಎಲ್ಲ ಮಾಡ್ಕೊತ ತನ್ನಗ ಇದ್ಲ. ನೀ ಏನ್ ಬಂದ್ ಸೇರಿ ಸೇರಿ ನನ್ ಜೊತೆನ ಜಗಳ ಮಾಡಾಕತ್ತಾಳ. ಅಲ್ಲ, ಕೈ ಕೈ ಒಂದ್ ದಗದ ಮಾಡಕ್ ಆಗುದಿಲ್ಲ ನಿಂಗ? ನಮ್ ತಮ್ಮನ ಏನ್ ತೇಳಿ ನಿನ್ ಮನ್ಯಾಗ ಕುಂಡ್ರಸೋದಾಕೈತಿನವ.
ನಿಮ್ ತಮ್ಮ ಮದ್ವಿ ಮಾಡ್ಕೊಂಡ್ ಮುಂದ ಒಂದ್ ಕೆಲ್ಸಾನು ಹಚ್ಚಂಗಿಲ್ಲ ಅಂತ ಹೇಳ್ಯಾನ. ರಾಣಿ ಹಂಗ್ ನೋಡ್ಕೋತೇನ ನಾನ, ಬೇಕಂದ್ರ ಕೇಳ್ರ ಅವ್ನ.
ಏನೋ ನಿನ್ ಮ್ಯಾಗಿರೋ ಪ್ರೀತಿ ಸಂಬಂಧ ಮಾತಾಡಿರ್ಬೋದು, ಹಂಗಂತ ಕಣ್ಣಾರ ಎಲ್ಲಾ ಕೆಲ್ಸ ಕಣ್ ಮ್ಯಾಗು ಕೈ ಕಟ್ಕೊಂಡ್ ಕುಂದ್ರ ಚಲೋ ಅನಸ್ತದೇನ? ಮಾಡುವ ಹೊರಗಿನ ದಗದ ಮಾಡೋದಾಗ್ಲಿಕ್ಕಂದ್ರ ಮನ್ಯಾನ್ ದಗದಾರ ಮಾಡ್ಕೋ. ಮನ್ಯಾನ್ ದಗದ ಮಾಡೋದಾಗ್ಲಿಕ್ಕಂದ್ರ ಮಗಳ ಸಾಲಿಗೆ ಹೊಂಟಾಳ, ಅದಕ್ ಊಟದ ವ್ಯವಸ್ಥೆ ಮಾಡ, ಅಟ್ರ ಮಾಡಕ್ ಬರ್ತೈತಿಲ್ಲ.
ನಿಮ್ ಮಗಳಿಗೆ ನಾ ಯಾಕ್ ಮಾಡ್ಲಿ? ಯಾಕೆ ನನ್ನ ಮಗಳೇನ?
ಸಂಬಂಧದ ಬೆಲೆ ನಿನಗೇನ್ರ ಗೊತ್ತಿತ್ತಂದ್ರ ಹಿಂಗ ಕೈ ಬಳ ಮಾಡಿ ನೀ ಮಾತಾಡ್ತಾ ಇದ್ದಿದ್ದಿಲ್ಲ. ಮೊದ್ಲ ಮಾತ ನಾನ್ ಮುಂದೂ ನಿಂದಿರ್ತಿದ್ದಿಲ್ಲ. ನನ್ನ ಮುಂದ ನಿಂತ ಮಂದ್ಯಾಗ ಹಿಂಗ ಎಡಕಾರ್ಸಿ ಮಾತಾಡಕತ್ತಿ ಅಂದ್ರ ನೀ ನಮ್ಮ ಮನಿ ತಕ್ಕ ಸೊಸಿ ಅಲ್ ತಗೋ.
ನಿಮ್ಮ ತಮ್ಮನ ಮದುವೆ ಆಗಿ ಮನಿಗ್ ಬಂದಾಗ ಎಷ್ಟೆಲ್ಲಾ ಮಾತಾಡಿರಿ, ಅದನ್ನೆಲ್ಲಾ ಮರಿತೇನಂತ ಮಾಡ್ರೇನ?
ಒಮ್ಮಿಂದೊಮ್ಮೆಲೆ ನನ್ ತಮ್ಮ ನಿನ್ನ ಮದುವೆ ಕರ್ಕೊಂಡ್ ಬರೋಣ ಬಾರ್ವಾ ಬಾರ್ವಾ ಅಂತ ಒಳಗ್ ಕರ್ಕೊಳದಾಕೈತೆ. ಊರ್ ಮಂದಿನ ನಿಂತ ನೋಡಾಕತ್ತಿತ್ತ, ಯಾವ ಜಾತಿ ಏನೋ ನಿಮ್ಮ ಮನಿ ಸೊಸಿ ಬಂದ ನಮಗ್ ಚುಚ್ಚು ಮಾತಾಡಾಗ ಸಿಟ್ನೆ ಒಂದ್ ಮಾತ್ ಅನ್ಬಾರ್ದ? ಏನೋ ಅನ್ನೋದ್ ಅಂದೇವಿ, ಆಡದ್ ಆಡೇವಿ. ಈ ಮನಿಗ್ ಹೊಂದ್ಕೋ ಅಂದ್ರ ಹೊಂದ್ಕೊಳಕ್ ತಯಾರಿಲ್ಲಲ್ಲ.
ನೀವ್ ಅಂದ್ ಮಾತೆಲ್ಲಾ ಮನಸ್ನಾಗ ಅದಾವ್ರಿ, ಹೆಂಗ್ ಹೊಂದ್ಕೊಳ್ಳಿ ನಾನ?
ನೀನ್ ಸಿಟ್ಟ ಮುಂದೆ ಏನ್ ಮಾಡ್ತೀನಿ ಅನ್ನೋದು ಗೊತ್ತಾಗ್ಲೈತೆ. ನಮ್ ಜೊತೆನ್ ಹೊಂದ್ಕೋಬೇಡ, ನಮ್ ಜೊತೆನ್ ಚಂದ ಇರ್ಬೇಡ. ನಿನ್ ಗಂಡನಾರ ಮುಂದಾಕೊಂಡ್ ಸಂಸಾರ ಮಾಡುವ ಅಷ್ಟ ಸಾಕು. ನನ್ನ ಹೆಂಡ್ರನ ಮಕ್ಕಳನ್ನ ನೋಡ್ಕೋತ ಹೋಕಿ.
ನಿಮ್ ಚಿಗವ್ವ ನಿನ್ ಜೋಡಿ ಕದ್ದು ಮಾತಾಡ್ತಾಳಲ್ಲ, ಏನ್ ಮಾತಾಡ್ತಾಳ ಅಂತದ್ದು?
ನಿಮ್ಮ ಅವ್ವ ಅಪ್ಪ ನನ್ ಬಗ್ಗೆ ಏನಾರ ಮಾತಾಡ್ತಾರ ನನ್ ಕೇಳ್ತಾರವ.
ನೀನು ಓದಿದಕ್ಕದಿ, ಆಕಿನ್ ಜೋಡಿ ಎಲ್ಲಾ ಮಾತಾಡಕ್ ಹೋಗ್ಬೇಡ. ಮತ್ತ ಆಕಿನ್ ಜೋಡಿ ಕುಂದ್ರದಿಂದ್ರದ್ ಏನ್ ಮಾಡಕ್ ಹೋಗ್ಬೇಡ.
ಹ್ಞೂ ಅವ್ವ, ಚಿಗವ್ ನಿನ್ ಮ್ಯಾಗ ಅಷ್ಟಾಕ್ ಸಿಟ್ಟವ?
ಅದು ನಿಮ್ ಕಾಕಾ ಗೊತ್ತು, ನಿಮ್ ಅಪ್ಪ ಗೊತ್ತು, ನನಗೇನ್ ಗೊತ್ತಾಗತ್ತವ?
ಹಂಗು ಹಿಂಗು ಅಣ್ಣನ ಒಪ್ಪಿಸಿ ನಿನ್ ಮನ್ಯಾಗ ಕರ್ಕೊಂಡಿವಿಲ್ಲ, ಆದ್ರೂ ಮತ್ ಜಗಳ ಹಿಡಕ್ಕೆ ನೀ?
ಜಗಳ ಮಾಡ್ಬಾರ್ದಾ? ಆಯ್ತ, ಯಾವುದೇ ಕಾರಣಕ್ಕೂ ನಾ ಮನಿ ಕೆಲ್ಸ ಮಾಡಲ್ಲ.
ಏಯ್, ಮನಿ ಕೆಲಸ ಮಾಡಲ್ಲ ಅಂತಂದ್ರ ಉಪವಾಸ ಸಹಾಯಕದೇನ? ನನಗ್ರೆ ಮಾಡಿ ಹಾಕ್ತಿ ಇಲ್ಲ?
ಒಂದ ಮನೆ ನಮ್ಮಿಬ್ಬರಿಗೆ ಏನ್ ಮಾಡ್ಕೊಂಡ್ ತಿನ್ನಕಾಗುತ್ರಿ? ಆ ಒಂದ್ ಮೂರ್ ಜೋಡ್ ಅದಾವಲ್ಲ ನಮಗ.
ಯಾರಿಗಿ? ಅನ್ನಾಗ, ವೈನಿಗಿ, ಮಗಳಿಗೆ ಏನಾಕತ್ತೇನ? ಅವ್ರ ಎಂದ್ರೆ ಹಿಂಗ ನಮ್ ತಿಳ್ಕೊಂಡಾರ?
ತಿಳ್ಕೊಂಡಲ್ಲೇ ಅಲ್ರಿ, ನಾ ಮನಿಗ್ ಬಂದಿನ ಬಾಯಿ ಬಂದಂಗ ಮಾತಾಡಿದ್ಲ.
ಸಿಟ್ಟಿನ್ಯಾಗ ಮಾತಾಡಿರ್ತಾರ, ಅದನ್ನ ಬಾಯ್ ಮಾಡಕ್ ಹೋಗ್ಬೇಡ, ಮನಸ್ನಾಗ ಏನು ಇಟ್ಕೊಳಕ್ ಹೋಗ್ಬೇಡ.
ನಾ ಯಾರ್ ಹೇಳಿದ್ರು ಕೇಳಂಗಿಲ್ಲ. ನನ್ ಗತಿ ಇಲ್ದಾರಕ್ಕಿಂತ ತಿಳ್ಕೊಂಡಾರೇನ?
ನೋಡ, ಅನ್ನ ಹೇಳಾರ್ದನ ದೊಡ್ಡ ತಪ್ಪು ಮಾಡೀನಿ, ಅದನ್ನ ಅವ್ರ ಮನಸ್ಸಿಗೆ ಹಚ್ಕೊಂಡಾರ. ನೀ ಸುಮ್ ಸುಮ್ನ ಏನಾರ ಮಾತಾಡಿ ಇದನ್ನ ದೊಡ್ಡದ್ ಮಾಡಕ್ ಹೋಗ್ಬೇಡ.
ನನಗ್ ಪ್ರೀತಿ ಮಾಡುವಾಗ, ನನಗ್ ತಾಳಿ ಕಟ್ಟುವಾಗ ಎಲ್ ಹೋಗಿತ್ ನಿಮ್ ಅಣ್ಣನ್ ಪ್ರೀತಿ?
ನಿನ್ನ ಪ್ರೀತಿ ಮಾಡುವಾಗ ಅವಾಗ ನನ್ನ ಬುದ್ಧಿ ಹೆಂಗಿತ್ತು ನನಗ ಗೊತ್ತಿಲ್ಲ. ನಂಬಿದಕ ತಾಳಿ ಕಟ್ಟಿದಕ ನೀನ್ ಆರಾಮ್ ಇಟ್ಟಿನಲ್ಲ, ಆರಾಮ ಇಡ. ನಮ್ಮ ಅಣ್ಣನ ಪ್ರೀತಿನ ಕೆಡ್ಸಕ್ ಹೋಗ್ಬೇಡ.
ಮನ್ಯಾಗ ನೀನು ಬಾಯ್ ಮಾಡ್ತಿ ಅಂತ ನಾವು ಬಾಯ್ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ಮನ್ಯಾಗ ವಯಸ್ಸಿನ ಹುಡುಗಿದಾಳ, ಆಕೆಗೆ ಎಲ್ಲಾ ತಿಳಿತೈತಿ.
ಮೊದಲ ಕಾಲ್ ಕೆದ್ರಿ ಜಗಳಕ್ ಬರಕಿ ನೀನ್. ಮೊದಲ್ ನೀ ಹೆಂಗಿರ್ಬೇಕಲ್ಲ ಹಂಗೀರ.
ಅಲ್ಲ, ನಾ ಏನ್ ಮಾಡಿನಂತೆ ಹಿಂಗ ಪ್ರತಿಯೊಂದು ಮಾತಿಗೆ ನೀ ಒರಟಾಗಿ ಮಾತಾಡ್ತಿ?
ಈ ಮನ್ಯಾಗ ಎಲ್ಲಾರು ನೀ ಹೇಳ್ದಂಗ ಕೇಳ್ಬೇಕನ? ಈ ಮನಿಗೆ ನೀನು ಸೊಸಿ, ನಾನು ಸೊಸಿ.
ಇಬ್ರು ಈ ಮನಿಗೆ ಸೊಸಿನೇ ಅದೀವಿ. ನಂದೇನ್ ಆಗೈತಿ ಹೋಗೈತಿ. ಈಗ ಮಂದಿ ನಿನ್ ಮೇಲೆ ಲಕ್ಷ ಕೊಡಾಕತ್ತಾರ.
ಮಂದಿ ನನ್ ಬಗ್ಗೆ ಮಾತಾಡ್ತಾರಂತ ನಿಂಗ್ ಹೊಟ್ಟಿ ಕಿಚ್ಚ ಬರ್ತನ? ಅದಕ್ ನೀ ಬಾಯಿಗ್ ಬಂದಂಗ ಮಾತಾಡತೇನ?
ಹುಡುಗಿನ ಮುಂದ್ ನಿಂದ್ರಿಸ್ಕೊಂಡ್ ನಿನ್ ಜೋಡಿ ಮಾತಾಡಕತ್ತಿಲ್ಲ, ನನಗ್ ಬುದ್ಧಿಲ್ಲ. ಸೇವಂತಿ, ನೀ ಸಾಲಿ ನಡಿವ. ನಮ್ ಜೋಡಿ ನೀ ಹೆಂಗಾರ ಮಾತಾಡು ನಡಿತೈತಿ, ಆದ್ರ ನಿನ್ ಗಂಡ ನಿನ್ ನಂಬಿ ಇಲ್ಲಿ ಕರ್ಕೊಂಡ್ ಬಂದಾನ, ಅವನ್ ಜೋಡಿ ಚಂದಿರ.
ಎಂದ್ ಬಂದಿನ್ ಬಂದಿನಿ, ಗಂಡ ಹೆಂಡತಿ ವಿಷಯದೊಳಗ ಬಾಳ ತಲಿ ಹಾಕತಿ ಬಿಡ.
ಏನು ಇದು ಮನ್ಯಾಗ ಕಿರಿಕಿರಿ ಬರ್ಬರ್ತಾ? ಏನು ಗೊತ್ತಿದ್ದು ಮದುವೆ ಅದು, ಏನು ಗೊತ್ತಲ್ಲರ ಮದುವೆ ಅದು? ಏನಕ್ಕಿ ಬಾಯಿ, ಏನಕ್ಕಿ ಮಾತ? ಹೆಂಗ ನಿಮ್ ಮೊಯ್ನಿ ಒಂದ್ ದಿವ್ಸ ಹಿಂಗ್ ನಿನ್ ಮಾತಾಡ್ಯಾಳ? ಏನ್ರ ಅಂದಳ, ಆಡ್ಯಾಳ? ಏನು ತಾಳಿಲ್ಲ ಮೇಳಿಲ್ಲ, ಮಾತಾಡಿದ್ರ ಮಾತಾಡ್ಬಿಡ್ದ?
ಆರ ಏನ್ ಮಾಡ್ಲಿನ? ಒಬ್ಬಕಿನ ಮಗಳಂತಂದ್ರ ಆಕಿನ ಮುದ್ದಾಗಿ ಬೆಳೆಸ್ಯಾರ, ನಂದ ನಡಿಬೇಕಂತಾಳ ಆಕಿ. ಮತ್ ಇನ್ನೊಬ್ರ ಮಾತು ಕೇಳೋದಂದ್ರ ಹಿಂದ ಮುಂದ ಆಗುದಲ್ಲ.
ಒಬ್ಬಕಿನ ಮಗಳಿರ್ಲಾಕ ಮುದ್ದಾಗೆ ಬೆಳೆಸಲ್ಯಾಕ ಅದು ಆಕಿ ತವ್ರ ಮನಿಗೆ ಸೀಮಿತ. ಈ ಗಂಡ ಮನ್ಯಾಗ ಅದಾಳ. ಇಲ್ಲಿ ಯಾರಿಗ್ ಏನ್ ಕಿಮ್ಮತ್ ಕೊಡ್ಬೇಕು, ಯಾರಿಗ್ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂದ್ ಬಳಕ ಆಕಿನ ಮುದ್ದಾಗಿ ಬೆಳೆಸಿ ತಗೊಂಡ್ ನಾವ್ ಏನ್ ಮಾಡೋನು? ಆಕಿನ ಸಿಟ್ಟ ಸೀಡ ತಗೊಂಡ್ ನಾವ್ ಏನ್ ಮಾಡೋನು? ಇದು ಆಕಿನ ಗಂಡನ ಮನೆ ಅನ್ನೋದ್ರ ತಿಳಿಸ್ಕೊಡು. ನಿಮ್ಮ ಅಣ್ಣ ನಿನ್ನ ಕೈ ಮುದ್ ಕೇಳ್ಕೊತೀನಿ.
ನೀ ಯಾಕೆ ಕೈ ಮುಗಿತೀಯನ? ನಾನೇ ನಿನ್ ಕೈ ಮುಗಿತೀನಿ. ಆಕೆ ಹೆಂಗದ ಅಂತ ನಿಮ್ಗೆ ಗೊತ್ತೈತಿಲ್ಲ?
ನೀವ ಬದಲಾಗಿ ಬಿಡ್ರಿ.
ಬದಲಾಗೋದಂದ್ರ ಈ ಸದ್ದ ಬ್ಯಾರೆ ಹೋಗ್ತಾಳ, ಬ್ಯಾರೆ ಬಿಡೋಣ. ಬದಲಾಗೋದಂದ್ರ ಇದ್ದ ಮನಿ ನಮಗ ಕೊಟ್ಟು ಬಿಟ್ಟಿರ್ತಾಳ, ಕೊಟ್ಟು ಬಿಡೋಣ. ಬದಲಾಗೋದಂದ್ರ ನಮ್ಮಿಬ್ರು ಗಂಡ ಹೆಂಡತಿ ಮಗಳನ್ನ ಮನಿ ಬಿಟ್ಟು ಹೊರ ಹಾಕ್ತಾಳ, ಹೊರಗೆ ಹೋಗ್ಬಿಡೋಣ. ಏನು ನಿಂದ ಅಷ್ಟ ನೀ ವಿಚಾರ ಮಾಡಕತ್ರ ನಾವ್ ಇರ್ಬೇಕ ಸಾಯ್ಬೇಕ?
ಹಂಗೆಲ್ಲ ಆಗಕ್ ನಾ ಬಿಡುದಿಲ್ಲ ನಾ. ಆದ್ರೂ ನೀವ ಮಾತ್ನ್ಯಾಗ ಸೋಲುದು ಚಲೋ ಅಂತ ಅನ್ಸಾತೈತಿ.
ತಮ್ಮ ಅನ್ನೋ ಮಮಕಾರ ಐತಿ, ತಾಯಿ ಪ್ರೀತಿ ತೋರ್ಸಿ ನಾವ್ ಸೋಲಬೇಕಾಗತ್ತ. ಅನ್ನ ಅನ್ನೋ ಅನುಕಂಪ ನಿನಗಿತ್ತಂದ್ರ ನಿನ್ ಹೆಂಡತಿ ಮುಂದ ಮರ್ಯಾದೆ ಉಳಿಸ್ಪ. ಏನ್ ಓದ್ತೀವ, ಅವಾರ ಹ್ಯಾಂಗ್ ಮಾಡ್ಕೊಂಬಂದ, ನಾವ್ ಓದ್ಸಕ ಅಂಜಿಕ್ ಬರಾಕತೈತಿ. ಇದೆಲ್ಲ ಹಾವಳಿ ಸ್ವಲ್ಪ ಕಮ್ಮಿ ಆಗುತ್ತಕ್ಕ, ಸಾಲಿ ಬಿಟ್ಟು ಮನ್ಯಾಗ ಇರಲ್ಲ.
ನಾ ಯಾಕ್ ಬಿಡ್ಲಪ್ಪ, ನನ್ನ ಎಕ್ಸಾಮ್ದ ನಾ ಸಾಲಿಗೆ ಹೋಗ್ಬೇಕು.
ಊರಾಗ ಮಂದಿ ಚುಚ್ಚು ಮಾತಾಡಕತೈತಿ. ನಿನ್ನ ತಮ್ಮ ನಿನಗೆಳಾರ ಅಂತ ದಗದ ಮಾಡಿದ, ನಿನ್ನ ಮಗಳ ವಿಚಾರ ಮಾಡತ್ ಹೆಂಗ ಹಾಕತ್ತಾರವ, ಎದಿ ಹೊಡ್ದಂಗ ಆಗೈತಿ. ಯಾವ ಸಾಲಿ ಏನ್ ಮಾಡ್ತಿ? ನಿಮ್ಮ ಅವನ್ ತಮ್ಮ ನೀನು ಕೊಡ್ಬೇಕಂತ ಮಾತಾಗೈತ್ಲ, ಕೊಟ್ಟು ಬಿಡೋನ್ ಸುಮ್. ಏನ್ ಸಾಲಿ ಈಗಿನ ಕಾಲದಾಗ?
ನೀ ಏನೇನ್ರ ಮಾತಾಡ್ಬೇಡಪ್ಪ, ನಂಗೇನು ಅರ್ಥ ಆಗಲ್ಲ.
ಅರ್ಥ ಆಗ್ಲಾರ್ದ ಚಲೋ ಬಿಡುವ, ಈ ಬುದ್ಧಿ ಹಿಂಗ ಇದ್ರ ಸಾಕ್. ನೋಡ್ಯವ ನಿಮ್ ಕಾಕ ಏನೇನ್ ಮಾಡ್ಕೊಂಡ್ ಕೂತ, ಏನ್ರ ಅನ್ನೋದು ಆಡುದು ಮಾಡ್ತಾ ನಿಮ್ ಕಾಕ ಚಿಗುವ ಮತ್ತೇನ್ರ?
ನನ್ ಜೋಡಿ ಕಾಕ ಚಲೋ ಮಾತಾಡ್ತಾನ, ಆಕಿ ಚಿಗೋನ ಒಂದೊಂದ್ ತರ ಮಾಡ್ತಾಳಪ್ಪ.
ಆಕಿನ ಬುದ್ಧಿನ ಅಷ್ಟಿದ್ದಂಗ ಐತ್ ಬಿಡುವ. ಯಾರಿಗ್ ಹೆಂಗ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಅನ್ನೋದ ಗೊತ್ತಿಲ್ಲ. ಆಕಿ ಏನಂದ್ರು ನೀ ಮನ್ಸಿಗೆ ಹಚ್ಕೋಬೇಡ. ಮತ್ ಏನ ಮಾತಾಡಿದ್ರು ನಾ ಮುಂದ್ ಬಂದ್ ಹೇಳುತ್ತ ಬರ.
ಹ್ಞೂ ಅಪ್ಪ.
ಸಾಲಿ ಅರಿಬಿ ಹಾಕೊಂಡಿ ಸಾಲಿ ಹೋಗ್ತಾ ಯಾರಾಗಿ ಮತ್ತೆ ಯಾಕೆ ನಿಂತಿ? ಏನ್ರ ಬೇಕಾಗಿತ್ತ?
ನೋಟ್ಬುಕ್ ತಗೋಬೇಕಿತ್ತಪ್ಪ, ಅವಾಗ ರೊಕ್ಕ ಕೇಳಿದೆ, ಇಲ್ಲಂದ್ರೆ ನೀರ ಕೊಡ್ಲಾ.
ಏನ್ ಸಾಲಿ ಏನ್ ಖರ್ಚುವ ನೋಡ್ಬೇಕು ತಗೋ. ಯಾಕೋ ಬ್ಯಾಗ್ ಹರ್ದೈತಿ ಅಂದು ಬ್ಯಾಗ್ ಒಂದ್ ತಗೋ, ತಗೋ. ಉಳಿದ್ರ ರೊಕ್ಕ ಆಯ್ತಂದ್ ಕೊಡು.
ಹ್ಮ್. ನಿನ್ ಬಗ್ಗೆ ನಮ್ಮಪ್ಪ ನಮ್ಮವ್ವ ಎಷ್ಟ್ ವಿಚಾರ ಮಾಡಿದ್ರು ನೀ ಅವ್ರ ಬಗ್ಗೆ ವಿಚಾರ ಮಾಡಲ್ಲ ಕಾಕ.
ಕುಡಿ, ನಾ ಏನ್ ಮಾಡ್ಲಿ ಹೇಳ? ಈ ಕಡೆ ನೋಡ್ರೆ ನಿಮ್ ಚಿಗೋನು ಜೀವ ಅಂತಿತ್ತಾಳ. ನಾ ಯಾರ ಮಾತು ಕೇಳಿ ಹೇಳ?
ನಮ್ಮಪ್ಪಗೂ ನಮ್ಮವ್ವ ರಗಡ್ ಮಾತ್ ಹೇಳ್ತಾಳ, ನಮ್ಮಪ್ಪನೂ ಕೇಳ್ತಾನೇನ್ ಇಲ್ಲ.
ನಿಮ್ಮ ಅಪ್ಪನ ಜೀವನನ ಬೇರೆ, ನನ್ನ ಜೀವನನ ಬೇರೆ. ನಿಮ್ಮ ಅಪ್ಪನ ಮದ್ವಿ ಹಿರಿಯರ್ ಮಾಡಿದೈತಿ, ಆದ್ರ ನನ್ನ ಮದ್ವಿ ನನ್ನ ಕಾಲ್ ಮ್ಯಾಗ ನಾನ ಕಲ್ಲು ಹಾಕೊಂಡಂಗೈತಿ.
ಇಷ್ಟೆಲ್ಲ ಗೊತ್ತಿದ್ರು ಚಿಗೋನ್ ಮಾತ ಕೇಳ್ತಿ, ನಮ್ಮ ಅಪ್ಪನ್ ಮಾತ್ ಕೇಳಕ್ ಏನಾಗೈತಿ?
ಅಣ್ಣನ ಮಾತು ಕೇಳಿದ್ರ ಹೆಂಡತಿಗೆ ಸಿಟ್ಟ, ಹೆಂಡತಿ ಮಾತು ಕೇಳಿದ್ರ ಅಣ್ಣಗೆ ಸಿಟ್ಟ. ಅಣ್ಣನ ಮಾತು ಕೇಳಿ ಮುಂದೆ ಏನಾರ ನಿರ್ಧಾರ ತಗೊಂಡ್ರ ಹೆಂಡತಿ ಮನಿ ಬಿಟ್ಟು ಹೋಗ್ಕಳ. ಅವಾಗ ಯಾರ ಮಾತು ಕೇಳವ?
ಕಾಕ, ನಾ ಸಣ್ಣಕದ್ದಿ, ನಿನಗ್ ತಿಳಿಸಿ ಹೇಳೋಷ್ಟ್ ನಾ ದೊಡ್ಡಕಲ್ಲ.
ಪುಟಿ, ನೀ ಏನ್ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ. ನಿಮ್ಮಪ್ಪ ನಾನು ಅಣ್ಣ ತಮ್ಮನ ಅದೀವಿ, ಯಾವತ್ತಿದ್ರು ಕೈ ಬಿಟ್ಟು ಕೊಡುದಿಲ್ಲ.
ಆದ್ರೂ ನಮ್ಮಪ್ಪ ನಿನ್ ಬಗ್ಗೆ ಬಾಳ್ ಚಿಂತೆ ಮಾಡ್ತಾನ ಕಾಕ.
ಮನ್ಯಾಗ ದೊಡ್ಡವ್ರ ಅದಾರ, ನಾವು ಅದನ್ನ ವಿಚಾರ ಮಾಡ್ಬೇಕ. ಓದೋ ವಯಸ್ಸಿನಿಂದ ನೀವು ಓದೋದ್ ಕಡೆ ಗಮನ ಕೊಡು, ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ. ಹಾ.
ಬಂದಾಗ ಒಮ್ಮೆ ಗಳಿಬಿಳಿ ಮಾತಾಡಕಿ ಏನಾಗೈತಿ ಈಗ?
ಏನಿಲ್ಲ ಅಳಪ್ಪ, ಮೊದಲಿದ್ ಮಂದಿ ಮೊದಲಿದ್ ಮನಸ್ಸು ಈಗೇನ್ ಉಳಿದಿಲ್ಲ.
ಯಾಕಕ್ಕ ಸಣ್ಣ ಮಗನ ಮದ್ವಿ ಮಾಡ್ಕೊಂಡ್ ಬಂದಾನಂತಲ್ಲ, ಅದ್ರದ್ದೇನ್ರ ಸಿಟ್ಟದೇನ್ ಮತ್ತ?
ಮದ್ವಿ ಮಾಡ್ಕೊಂಡ್ ಬರೋಣಕ್ಕೋ, ಆದ್ರೆ ಆಕಿಗೆ ಯಾರಿಗ್ ಹೆಂಗ್ ಮಾತಾಡ್ಬೇಕು ಅನ್ನೋದ ಗೊತ್ತಿಲ್ಲಲ್ಲ.
ನನಗೂ ಗೊತ್ತದಕ್ಕ ಅದ್ರ ಸಂಬಂಧ ಜಗಳ ಆಗತ್ತದ ಅಂತೇಳಿ. ಈಗ ಏನ್ ಮಾಡಿದ್ರೆ ಚಲೋ ಆಗದ ಅಂತ ಹೇಳ್ತೀನಿ.
ಮಂದಿ ಮುಂದ ಹಿಂಗ ಇರ್ತಾರಂತೇಳಿ ನನಗ್ ಗೊತ್ತಿಲ್ಲ. ಇದೊಂದ್ ವರ್ಷಕ್ಕೆ ಕಳಿಸ್ತೀನಿ ಸಾಲಿ, ಮನ್ಯಾಗ ನೀ ಮಾತಾಡ್ಕೋ.
ಮುಂದಿಂದ ಮುಂದಿರೋದ ಅವ್ರ ಯಾರೋ ಏನೋ ಅಂದಾರ ಅಂತ ಹೇಳಿ ಈಗ ಯಾಕೆ ಈಕಿಂದ ವಿಚಾರ ಮಾಡ್ತಿ ಈಗ?
ಬಂದಾಕಿ ನಮ್ ಜೋಡಿನ ನೆಟ್ಟಗ್ ಮಾತಾಡೋಳಗ್ಯಾಳ. ಈ ಹುಡ್ಗಿಗೆ ಏನ್ರ ತಲೆ ತುಂಬಿದ್ಲಂತಂದ್ರ?
ಅದ್ ಏನ್ ಮಾತಾಡ್ಬೇಕು ಮಾವ ಕೂಡ ಮಾತಾಡ್ತೀನಿ. ಈಗೇನ್ ಆಕಿಗೆ ತಲೆ ತುಂಬೇಡ್ರಿ, ಆಕೆ ಎಷ್ಟು ಕಲಿತ್ನಂತಲ್ಲ ಅಷ್ಟ್ ಕಲಸ್ರಿ.
ಹ, ನಿಮ್ಮ ಮಾವ ನನ್ನ ಮಾತ್ ಕೇಳಂಗಿದ್ರ ನಾ ಯಾಕೆ ಇಷ್ಟ ವಿಚಾರ ಮಾಡ್ತಿದ್ದೆ?
ನೀ ವಿಚಾರ ಮಾಡಿದ್ದು ಬರಬರಿನೇ ಐತಿ, ಆದ್ರ ಅದ್ರಾಗ ಯಾಕೆ ಈಕಿನ ಹೇಳಿದ್ದು?
ಏನ್ ಅನ್ಕೊಂತೀಯ ನೀ?
ಅವ್ರ ಹೇಳ್ದಂಗ ನೀವ್ ಯಾಕೆ ಹೇಳ್ತೀರಿ? ದುಡಿಯೋದ್ ಆಗೋದಿಲ್ಲ ಅಂತ ಹೇಳ್ರಿ.
ಅಣ್ಣ ನಮ್ಮ ನಾನು ಅದ್ನ ಮಾತಾಡೀನಿ, ಆದ್ರ ಅಲ್ಲಿ ಯಾಕೆ ಹಂಗ ಮಾತಾಡಿನ ತಂದು ನನಗೀಗ ಅನ್ಸಾಕತೈತಿ.
ನೋಡ್ರಿ, ನೀವ್ ಅವ್ರ ಹೇಳ್ದಂಗ್ ಕೇಳಾಕತ್ರ ನನಗ್ ಮಾತ್ರ ಆಗೋದಿಲ್ಲ.
ಅಲ್ಲ, ನೀನೇ ವಿಚಾರ ಮಾಡ. ಮನಿಗೆ ಹೊಂದ್ಕೋತೀನಿ ತಂದು ಮಾತು ಕೊಟ್ಟ ಇಲ್ಲಿ ಬಂದ್ ತಿಡ್ಡಸು ಚಲೋ ಅನ್ಸಾಕೈತಿ ನಿನಗ.
ನಿಮ್ಮನ್ ನಂಬಿ ಬಂದೆ ನನ್ ಮೇಲೆ ನಾ ಹೇಳ್ದಂಗ ಕೇಳ್ಬೇಕ. ಇಲ್ಲಂದಿ ನಿಮ್ ಮನಿ ಮರ್ಯಾದೆ ಏನು ಉಳ್ಸಂಗಿಲ್ಲ ನಾ.
ನೀ ಏನು ಮಾತಾಡಕ್ ಹೋಗ್ಬೇಡ, ಸುಮ್ನಿರು. ಅಣ್ಣ ತಮಗ್ ಬಿಡ್ಲಾರ್ದೈತಿ, ಅಣ್ಣಂಗ ನಾ ಹೇಳ್ಕೊತೀನಿ, ನೀ ಏನು ಮಾತಾಡಕ್ ಹೋಗ್ಬೇಡ.
ನೀವ್ ಏನ್ ಹೇಳ್ತೀರಿ, ನಿಮ್ ಅಣ್ಣನ್ ಜೊತೆ ನೀವ್ ಏನ್ ಮಾತಾಡ್ತೀರಿ ಅದೆಲ್ಲ ನನ್ಗ್ ಗೊತ್ತೈತಿ.
ನಮ್ಮ ಅಣ್ಣನ ಬಗ್ಗೆ ನನ್ನ ಬಗ್ಗೆ ಗೊತ್ತಿದ್ರು ನೀ ಮನಿ ಮುರಿ ಕೆಲಸ ಮಾಡಕ್ ಹೋಗ್ಬೇಡ.
ಇಷ್ಟು ದಿನ ಏನಾಗಿದೆ ಆಗೈತಿ. ನಿನಗನ್ನ ನೌಕರಿ ಮಾಡೇನಂದ್ರು ನೌಕರಿ ಹತ್ತುದಿಲ್ಲ. ನಿನ್ನ ಕರ್ಕೊಂಬಂದ ಅನ್ಬಾಕ್ ಇಲ್ಲೇ ಏನ್ರ ದುಡ್ಡು ನಿನ್ನ ಸಾಕಬೇಕು. ಮತ್ತೊಂದ್ ಕಡೆ ಅವ್ನ ಕೆಲಸ ಕಳ್ಸೋದು ನಮಗೂ ಸರಿ ಅನ್ಸಲ್ವಾ? ಮನ್ಯಾಗ ಒಕ್ಕಲ್ತನ ಐತಿ, ಅವ್ನ್ಗೇನಾರ ಮಾಡ, ಇಲ್ಲಿ ಒಕ್ಕಲ್ತನ ಮಾಡ್ಕೋತ ಹೋಗತ್ತೇಳ ಸಾಕ್. ನಿಮ್ ಬದಕ್ ನೀವು ಕಟ್ಕೋರಿ.
ನಾನು ಕಲ್ತಾಗದಾನೆ, ಅವನು ಕಲ್ತವದಾನ. ನಾವೆಲ್ರ ಸಿಟ್ಯಾಗ ಹೋಗಿ ಏನ್ರ ಕೆಲ್ಸ ಮಾಡ್ಕೋತ ಇರ್ತೀವಿ.
ಅಲ್ವಾ, ಇಲ್ಲೇ ಒಕ್ಕಲ್ತನ ಮಾಡ್ಕೋತ ಹೋದ್ರೆ ನೀವು ಇಬ್ರು ಗಂಡ ಹೆಂಡ್ತಿ ಬದುಕ್ತಿರ ಅಂತ ಹೇಳಾಕತ್ತೀನಿ. ಅದನ್ನೆಲ್ಲ ಬಿಟ್ಟು ಎಲ್ಲೋ ಸಿಟ್ಯಾಗ ಹೋಗಿ ದುಡ್ದು ಬದುಕ್ತೀನಂದ್ರ ಕೆಲ್ಸ ಹತ್ತವ? ಅಲ್ಲಿ ಬರೋ ಪಗಾರಕ ನಿನ್ನ ಅವ್ನ್ ಸಾಕೋದ್ ಆಕೈತಾ? ಆಕೈತಾ ಹೇಳ್ಬಿಡು. ಅದೆಲ್ಲ ಬೇಡವ. ಏನ ಹೆಚ್ಚಕಮ್ಮ ಆದ್ರು ಅವ್ನ್ ನಾ ಇರ್ತೀನಿ, ನನಗ ಅವ ಇರ್ತಾನ. ಇಲ್ಲೇ ಮುಂದೆ ಹಾಕೊಂಡ್ ಹೋಗೋದ ಚಲೋ. ಹೊಸ್ದಾಗ್ ಮದುವೆ ಆಗಿರಿ, ಅಲ್ಲಿ ಹೋಗಿ ಏನ್ ಜೀವನ ಮಾಡ್ತೀರಿ?
ಇಷ್ಟೆಲ್ಲಾ ಮಾತಿಗೂ ನೀ ಬರೀ ಅಡ್ಡಾಗೆ ಮಾತಾಡಿ ಇದಕ್ಕರ ಹ್ಞೂ ಅಣ್ಣ.
ಕಲತ್ ನನ್ ಗಂಡ ಒಕ್ಕಲ್ತನ ಮಾಡೋದಂದ್ರ ನಿಮಗರ ಸರಿ ಅನ್ಸುತ್ತನ್ರಿ?
ದುಡ್ಡು ತಿನ್ನಕ ಯಾರ್ದೇನ್ ಅಂಜಿಕೆ?
ನೀವೇನ್ರ ನನ್ ಗಂಡನ್ ತಲಿ ತುಂಬಿ ಒಕ್ಕಲ್ತನ ಮಾಡಕ್ ಹಚ್ಚಿದ್ರ ನಾ ಏನ್ ಹಚ್ಚಕಲ್ ನೋಡ್ರಿ.
ಮತ್ತೇನ್ ಮಾಡ್ಬೇಕು ಅವ? ಇಂದಿಲ್ದ ನಾಳೆ ಅವನ ಹೆಸರಲ್ಲಿ ಒಂದಿಟ್ಟು ಆಸ್ತಿ ಅನ್ನೋದೈತಿ, ಅವ್ನ್ ಕೊಟ್ರ ಅವನ್ ಮಾರ್ಕೊಂಡ್ ತಿನ್ಬೇಕಾ? ಒಕ್ಕಲ್ತನ ಮಾಡ್ಕೊಂಡ್ ಹೋದ್ರೆ ಹಿರಿಯರ ಆಸ್ತಿ ಅನ್ನೋದು ಉಳಿತೈತಿಲ್ಲ.
ದುಡ್ಕೊಂಡ್ ತಿಂದ್ರು ಜೀವನ, ಮಾರ್ಕೊಂಡ್ ತಿಂದ್ರು ಜೀವನ. ಮಾರ್ಕೊಂಡ್ ತಿನ್ನೋದು ಚಲೋ ಅಲ್ರಿ.
ದುಡಿ ಟೈಮ್ದಾಗ ಮಾರ್ಕೊಂಡ್ ತಿನ್ನೋದ್ರ ಬಗ್ಗೆ ವಿಚಾರ ಮಾಡಕತ್ತಂದ್ರ ಮುಪ್ಪಿನ ಕಾಲಕ್ಕ ಬೇಡ್ಕೊಂಡ್ ತಿನ್ನೋ ಪರಿಸ್ಥಿತಿ ಬಂದಿತ್ತ. ಈ ಹುಡುಗಿ ಮುಂದೆ ನಿನಗೇನ್ ಬುದ್ಧಿ ಹೇಳೋದು? ಬಾರ್ವಾ, ಏನ್ ಮಾತಾಡ್ಕೊಂಡ್ ಬರ್ತಿ ಮಾತಾಡ್ಕೊಂಡು ಬಾ ನೀನ. ಎಷ್ಟ್ ಹೇಳಿದ್ರು ಈಕಿನೂ ಕೇಳೋದಿಲ್ಲ, ಅವನು ಕೇಳೋದಿಲ್ಲ.
ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮಿದ್ರ ನೀ ಏನ ಮನ್ಸಿಗೆ ಬಂದಾಗ ಮಾತಾಡ್ತಲ್ಲ. ನೀನು ನಿನ್ ಗಂಡ ಹಾಳಾಗ್ ಹೋಗ್ರಿ, ಆದ್ರ ನಮ್ ಜೀವ ತಿನ್ನಾಕ್ ಹೋಗ್ಬ್ಯಾಡ್ರಿ.
ಇಷ್ಟೆಲ್ಲ ಮಾತಾಡಕಿ ಮತ್ ನಮಗ್ ಹಂಗಿರ ಹಿಂಗಿರ ಅಂತ ಜೀವ ಯಾಕ್ ತಿನ್ನತಿ?
ಐತಲ್ಲ ನನ್ನ ಗಂಡ, ತಾನು ಬದ್ಕಂಗಿಲ್ಲ ಬದ್ಕೋನು ಬಿಡಂಗಿಲ್ಲ.
ನಿನ್ನ ಗಂಡನ್ ಮಾತ ನಿಮ್ಗ ಅಷ್ಟು ವಜ್ಜೆ ಅನ್ಸಿದ್ರ ಮತ್ ನನಗೆ ಎಷ್ಟು ವಜ್ಜೆ ಅನ್ಸಿರ್ಬಾರ್ದ?
ಈಗೇನು ನಿನ್ ಗಂಡನ್ ಕರ್ಕೊಂಡು ನಾವ್ ಹೇಳ್ದಂಗ್ ಕೇಳ್ಕೊಂಡ್ ಬದ್ಕಂಗಿಲ್ಲಲ್ಲ ನೀನ್?
ಕೇಳ್ಕೊಂಡ್ ಬದುಕೋದಂದ್ರ ನನ್ ಕನ್ಸಿನ್ ಮಾತ್ರೆ ಅದ. ನಾ ಹೆಂಗ ಐತ್ಲಾ ನಾ ಹಂಗ ಬದುಕ್ತೀನಿ.
ನಿನ್ ಮನ್ಸಿಗೆ ಬಂದಂಗ್ ಮಾಡು. ನಿನಗ್ ಬುದ್ಧಿ ಹೇಳಂತೆ ನನ್ ಗಂಡ ಇಲ್ಲಿ ನಿಲ್ಸೋಗಲ್ಲ. ನನ್ ಗಂಡಗೂ ಬುದ್ಧಿಲ್ಲ, ನನಗೂ ಬುದ್ಧಿಲ್ಲ.
ಸೂಟ ಬೂಟ ಹಾಕೊಂಡು ಹಿಂಗ್ ಇಸ್ತ್ರಿ ಮಾಡಿದ ಅಂಗಿ ಹಾಕೊಂಡು ಹೋದ್ರ ಹೊಟ್ಟೆ ತುಂಬುದಿಲ್ಲ. ಅದೆಲ್ಲ ಬಿಚ್ಚಿ ಅಂಗಿ ಲುಂಗಿ ಹಾಕೊಂಡು ಸ್ವಲ್ಪ ಒಕ್ಕಲ್ತನ ಮಾಡೋದು ಕಲಿಯನ್. ನಿಂದು ಸಂಸಾರ ಐತಿ, ಓದೋದು ಮುಗೀತು, ನೌಕರಿ ಅಂತೂ ಇಡ್ಲಿಲ್ಲ, ಇದ್ದಿದ್ರೆ ಮಾಡ್ಕೊತ ಹೋಗ.
ಹಾ, ನೌಕರಿ ಇಲ್ಲ ಅಂತೇಳಿ ಮನ್ಯಾಗ ಕೂತ್ ಕೆಡಾಕತ್ತೀನಿ ಅಂತ ತಿಳ್ಕೊಂಡೇನ? ನಾನು ಅಲ್ಲಿ ಇಲ್ಲಿ ನೌಕರಿ ಹುಡ್ಕ್ಯಾಡಕತ್ತೀನಿ.
ನೌಕರಿ ಮಾಡಬೇಕು, ಸಾಲಿ ಕಲಿಬೇಕು ಅನ್ನೋ ಹುಮ್ಮಸ್ ನಿನಗಿತ್ತಂದ್ರ ಓದು ವಯಸ್ಸಿನಾಕಿನ ಪ್ರೀತಿ ಮಾಡಿ ಮನಿ ಬಾಗಿಲು ತಂದು ನಿಂದ್ರಸ್ತಿದ್ದಿಲ್ಲ. ಈ ಕಡೆ ಆ ಹುಡುಗಿನೂ ಜೀವನ ಹಾ ಮಾಡ್ದಂಗಾತು, ನಿನ್ ಜೀವನ ಹಾ ಮಾಡ್ಕೊಂಡಂಗಾತು. ನಿನ್ ಸಂಬಂಧ ಸಾಲ ಮಾಡಿ ನಿನ್ ಸಾಲಿ ಸಂಬಂಧ ಸುರಿದಿಲ್ಲ ರೊಕ್ಕ. ಈ ಕಡೆ ನಾವು ಮೈ ಮೇಲೆ ಸಾಲ ಹಾಕೊಂಡ್ ಕುಂದ್ರಂಗಾತು. ದಿನ 100 ದುಡಿ, 1000 ದುಡಿ, ಎಟ್ಟ ದುಡಿ, ಒಕ್ಕಲ್ತನ ಮಾಡಿ ಸ್ವಲ್ಪ ಸಾಲಕ್ಕೆ ಹೆಗಲು ಕೊಡಪ್ಪ.
ಎಷ್ಟು ನೀ ಬಳ ಮಾಡಿ ಮಾತಾಡಕತ್ತಿ ಅಂದ್ರ ನನ್ನ ಸಾಲ ಎಷ್ಟೈತಿ ಅದನ್ನ ಹೇಳ್ಬಿಡು, ನನ್ನ ಸಾಲನ ಹೆಂಗಾರ ತೀರಿಸ್ಕೋತೀನಿ. ಮತ್ತ ಅಷ್ಟು ಮೀರಿ ನಿನ್ ತಲೆಯಾಗ ಏನ್ರಿ ಇತ್ತಂದ್ರ ಹೇಳ್ಬಿಡು, ನನ್ನ ಜೀವನ ನಾನು ನೋಡ್ಕೋತೀನಿ.
ಈ ಮಾತ ಹೆಂಡತಿ ಆಸರಗಳತ್ ನಿನ್ನ ಬಾಯಾಗ ಬಂದು, ಇಲ್ಲ ಹೆಂಡತಿ ಮಗಲಾಗದಾವಂತ ನಿನಗ್ ಧೈರ್ಯ ಬಂತು? ಹೆಂಗ್ ಮಾತಾಡಕತ್ತೀವಿ ನೀ? ನನಗ್ ಬ್ಯಾಸರಕ್ಯ. ಇಬ್ರು ಕೂಡಿ ದುಡಿನು, ದುಡಿದು ಸಾಲ ಮುಡ್ಸುನು. ಯಾಕೆ ಹಿಂಗ್ಯಾಕೆ ಈ ಮಾತ?
ನಿನ್ನ ಮಾತು ಹಂಗ ಅನಸ್ತಾನ, ಅದಕ್ಕ ಮಾತಾಡಿದೆ.
ಲೇ, ನಿನ್ನ ನೋಡಾಕತ್ರ ನೌಕರಿ ಆಗೋ ಲಕ್ಷಣ ಯಾವ ನನಗ್ ಕಾಣುವಲ್ಲು. ಒಕ್ಕಲ್ತನ ಮಾಡಿದೆ ಅಂದ್ರೆ ಒಂದ್ ಹೊತ್ರ ನೆಮ್ಮದಿಯಿಂದ ಊಟ ಮಾಡ್ತೀವಿ, ಆ ಭರವಸೆ ನನಗೈತಿ. ಒಬ್ಬಗ ಎಲ್ಲ ಕಡೆ ದುಡಿದಾಗೋಲ್ದು. ಹೆಂಗಿದ್ರು ನಿಂಗೂ ಎಲ್ಲ ಹೊಲ್ದಾಗ ರಾಬ್ ಮಾಡೋದು ಗೊತ್ತೈತಿ. ಒಕ್ಕಲ್ತನ ಮಾಡ್ಕೋತೋಗೋ, ಒಂದಿನ ನೀನು ನಾನು ಮಾಡ್ಕೋತೋದೆ ಅಂದ್ರ ಸಂಸಾರ ಜಕ್ಕೊಂಡು ಹೋಗಂಗ ಆಕೈತಿ.
ಈಗ ಒಕ್ಕಲ್ತನ ಮಾಡತ್ ಹೇಳ್ತಿ, ನಾಳೆ ನೌಕರಿ ನನ್ನ ಕಾಲಾಗ ಬತ್ತಂದ್ರ ನನಗಿಂತ ಮುಂದೆ ಹೋಗಿದ್ದಾನಂತಂದ ಅದನ್ನೇನ್ ಮಾಡ್ತಿ ಇದನ್ನ ಮಾಡತ್ ಹೇಳ್ತಿ. ಎಷ್ಟು ದಿನ ನನ್ನ ಖರ್ಚಾಕಿ ಕಲ್ತಿದ್ ಸಾಲಿ ಹೊಳ್ಯಾಗ ಹುಣಚಿ ಅಂತ ಹೋದಂಗ ಆಕೈತಿ.
ನಿನ್ನ ನೌಕರಿ ಬರೋ ಹೊತ್ತಿಗೆ ಸಾಲ ಹೆಗಲೇರ್ ಕೂತಿರ್ತದ, ಇದ್ದಿದ್ದೆಲ್ಲ ಮಾರ್ಕೊಂಡ್ ತಿನ್ಬೇಕಾಗೋ ಪರಿಸ್ಥಿತಿ ಬರ್ತದ. ಅದನ್ನ ನಮ್ನಿ ಇದ್ದೆ ಅಂದ್ರ ಅದನ್ನ ವರ್ಷದಾಗ ಮಾಡಿ ತೋರ್ಸ. ಇಲ್ಲ ನಾ ಅದೇ ನನ್ನ ಕೈ ಹಿಡಿಯೋಂಗ್ ಕಾಣಲಾಗಿತ್ತಂದ್ರ ಸುಮ್ಮ ಇದನ್ನ ಕೈ ಹಿಡಿ ಹೊಲಕ್ಕ ನಡಿ, ಕೂಳರ ಕಂಡಿ.
ಊರ್ ಮಂದ್ಯಾಗ ಅಸಹ್ಯ ಮಾಡವನ ಇಷ್ಟು ದಿನ ಸೀಟ್ಯಾಗ ಕಲ್ತಾವ, ಮತ್ ಕೊಟ್ಟ ಗಂಟಿಗೆ ಬಂದ ನಂಗ ಇದ್ದೂರಾಗ ದುಡ್ಯಾಕತ್ತ ತಂದು ಮಂದಿ ಅನ್ಬೇಕನ?
ಮಾತಾಡೋ ಮಂದಿ ಹೊಟ್ಟಿಗೆ ಹಾಕೋರಿದ್ರ ಆ ಕಡೆ ಲಕ್ಷ ಕೊಡು, ಇಲ್ಲ ಇದ ನಿನಗ್ ಹೊಟ್ಟಿಗೆ ಆಗ್ತಿತ್ತಂದ್ರ ಇದ್ರ ಕಡೆ ಲಕ್ಷ ಕೊಡು. ಯಾಕಂದ್ರ ನೀ ಕಲ್ತವಲ್ಲಪ್ಪ, ನಿನ್ ಬುದ್ಧಿ ನೀ ತೋರ್ಸವ. ಏನ್ ಮಾತಾಡ್ಲಿ?
ಯಾಕಪ್ಪ ಏನಾಯ್ತು? ಹಿಂಗ್ಯಾಕ್ ನನ್ ಮುಖ ನೋಡಾತಿ?
ಏನಿಲ್ವಾ, ಅಂತದೇನಿಲ್ಲ. ಜೋಡಿ ಬೆಳೆದ ತಮ್ಮನ ನನ್ನ ಮಾತು ಕೇಳಾಕ್ತಾರಿಲ್ಲ. ಹಿಂತ್ ಬಂದ್ಮ್ಯಾಗ ನನ್ನ ಆಸ್ತಿ ನನಗೆ ಕೊಟ್ಬಿಟ್ಟು ನಾ ದುಡಿದಾಗಲ್ಲ ಅನ್ನಕತ್ತಾನ. ನಮ್ಮಿಬ್ಬರ ಜಗಳೊಳಗ, ನಮ್ಮಿಬ್ಬರ ಕಿರಿಕಿರಿ ಒಳಗ ನಿನ್ ಜೀವನಕ್ಕೆ ಎಲ್ಲಾರ ಧಕ್ಕಿ ಮಾಡಿ ಇಡ್ತೀವಿ ಅನ್ನೋದು ಕೊರಗುವ ಅಷ್ಟ.
ಅಪ್ಪ, ನಾ ನಿನ್ ಮಗಳದೀನಿ, ಅದು ಇದು ಕೊಡಸಂತ ಕಾಡಿನೇನು?
ಯಾವತ್ತೂ ನೀ ನನಗೆ ಕಾಡಿಲ್ವಾ? ಆದ್ರೆ ಹೆಣ್ಮಗಳದಿ, ಇವತ್ತೆಲ್ಲ ನಾಳೆ ಮದುವೆ ವಯಸ್ಸಿಗೆ ಬರ್ತಿ. ನಿನ್ನ ಮದ್ವಿಗಂತ ನಾ ಒಂದಿಷ್ಟು ಶೋಭೆ ಮಾಡಬೇಕಲ್ವ? ತಮ್ರ ಆಸ್ತಿ ಕೊಡು ಬ್ಯಾರೆ ಆಕಿ ಅನ್ನಕತ್ತಾನ. ನಿನ್ನ ಸಾಲಿ ನೋಡ್ಕೋಬೇಕು, ನಿನ್ನ ಓದೋದ್ ನೋಡ್ಕೋಬೇಕು, ಹಂಗ ನಿನ್ನ ಮದ್ವೆ ಗಂಟನು ಗೊಳ್ಳೆ ಮಾಡ್ಬೇಕು. ದುಡಿಯೋರು ನಾವು, ಅದೆಲ್ಲ ಹೆಂಗ್ ಮಾಡೋದಾಕೈತಿ? ಕಲ್ತಕ್ ನೀನು, ನಮ್ಗೆಲ್ಲ ಹೆಂಗ್ ಹೊಂದ್ಕೊಳ್ಳೋದಾಗ್ತದ?
ನೀ ಓದದ್ ಬಿಡಂದ್ರ ಓದದ ಬಿಡ್ತೀನಪ್ಪ, ಆದ್ರ ನೀ ಮುಖ ತಳಗ್ ಮಾಡ್ಬೇಡ.
ಯವ್ವ, ಮನಿಗೆ ಹಿರಿ ಮಗಳದಿ, ಹೆಣ್ಣು ಮಗಳದಿ, ಹೆಣ್ಣಿದ್ದ ಮನಿಗೆ ಕನ್ನಡಿ ಯಾಕಂತಾರ. ಹಂಗ ಕನ್ನಡಿ ಹಂಗ ಬೆಳೆದಿವ ನೀನು, ಹಂಗ ಮನಿ ಮರ್ಯಾದೆ ಕಾಯ್ಕೊಂಡ್ ಬಂದಿ. ಎಷ್ಟ ಕಷ್ಟ ಆಗ್ಲಿವ, ಓದಿಸ್ತೀನಿ, ಚಲೋ ಹುಡುಗ ನೋಡಿ ನಿನ್ ಮದ್ವಿ ಮಾಡ್ತೀನಿ, ಆತಲ್ಲ?
ಚಲೋ ಹುಡುಗೇನ್ ಬ್ಯಾಡಪ್ಪ, ನೀನು ಅವ ಅನ್ಕೊಂಡಂಗ ನಮ್ಮ ಮಾವನ ಮದ್ವೆ ಆಗ್ತೇನೆ.
ನೀ ಹುಟ್ಟನ ನಿಮ್ಮ ಅವ್ವ ಖುಷಿಯಾಗಿ ಅವ್ರ ತವ್ರ ಮನೆಯವ್ರಿಗೆ ಮಾತು ಕೊಟ್ಬಿಟ್ಲು. ಬೀಗರು ಅದನ್ನ ನಂಬಿಟ್ರು. ಹೆಂಗ ಬೆಳೆದ ದೊಡ್ಡಕ್ಕಾಗತ್ತಿಲ್ಲ, ಹಂಗ ಅವ್ರ ಮನಿ ಸೊಸಿನ ಅಂತ ತಿಳ್ಕೊಂಡಾರ. ಆದ್ರ ನಿನ್ನ ನಾವು ಉತ್ಸದ್ ನೋಡಿ ಎಲ್ಲಿ ನಮಗ ಕನ್ಯಾ ಕೊಡ್ತಾನಿಲ್ಲೋ ಅನ್ನೋ ಚಿಂತೆ ಒಳಗದಾರ. ಮಾತು ಕೊಟ್ಟ ತಪ್ಪಿಗೆ ಮದುವೆ ಆಕತ್ತೀವೋ ಅಥವಾ ಮಾವನ ಮದುವೆ ಆಕ ನಿನಗೂ ಇಷ್ಟ ಐತೆ?
ನಿಮ್ ಖುಷಿನ ನನ್ ಖುಷಿ ಅಪ್ಪ. ನೀವ್ ಮಾತ್ ಕೊಟ್ಟಿರಂದ್ರ ನಮ್ಮ ಮಾವನ ಮದ್ವೆ ಆಗ್ತೇನೆ.
ಸಾಕು ಮಗಳ, ಇಷ್ಟು ಸಾಕ. ನಿನ್ನ ಮಾತು ಕೇಳಿ ದುಃಖನ ಬಯಲಾದಂಗಾತ. ಈ ಮಾತು ಕಡಿತಕ ಇಟ್ಟೇ ಇರ್ಲವ, ಮುಂದ್ ಹೋಗ್ ಹೋಗ್ತಾ ಬದಲಾಗಬಾರ್ದ.
ನನ್ ಮನಸ್ಸಂತ್ರು ಬದಲಾಗಲ್ಲಪ್ಪ, ಆದ್ರ ನೀ ಕಾಕನ್ ವಿಷಯದಾಗ.
ಏ ತಮ್ಮ, ಏ ತಮ್ಮ, ಏನ್ ಹೇಳಿದ್ದಿ, ಏನ್ ಮಾಡಾಕತಿ? ದುಡಿದಾಗ್ಲಿಕ್ಕಂದ್ರ ಇಲ್ಲೇ ಇರು. ಆದ್ರ ಆಕಿನ ಕರ್ಕೊಂಡು ಊರ್ ಬಿಟ್ಟು ಹೊಂಟಿಲ್ಲ. ಓಣ್ಯಾನ ಮಂದಿಗೆ ನಮ್ನ ಕೆಟ್ಟ ಮಾಡ್ಬೇಕತೇನ ಯಾಕಲೆ?
ನೋಡೋಣ, ನಾ ಒಂದ ಮಾತು ಹೇಳ್ತೀನಿ, ನಿನ್ ಜೊತೆ ಇದ್ದ ಒಕ್ಕಲ್ತನ ಮಾಡೋದು ನನಗಾಗಲ್ಲ. ನಾ ಎಲ್ಲರ ಒಂದ್ ನೌಕರಿ ನೋಡ್ಕೋತೀನಿ, ನಾ ಹೋಗ್ತೀನಿ.
ಏ ತಮ್ಮ, ಮೊದ್ಲ ಒಬ್ನೇ ಇದ್ದಿ, ಹೆಂಗ್ ಬೇಕಾದ್ರೆ ಸುತ್ತಾಡಿದ್ರೆ ನಡೀತಿತ್ತು. ಈಗ ನಿನ್ ಹೆಂಡ್ತಿದ್ದಾಳ, ಈಕಿನ್ ಕರ್ಕೊಂಡ್ ಎಲ್ ಬೇಕಾದ್ರೆ ಸುತ್ತಾಡಕ್ ಆಕೈತೆ? ಬ್ಯಾಡಪ್ಪ, ಹೋಗ್ಬೇಡ.
ನಾನೇ ಹೇಳೇನ್ರಿ, ನನ್ ಗಂಡ ರೆಡಿ ಆಗ್ಯಾನ. ನಿನ್ ಗಂಡ ನಿನ್ನ ಮಾತ್ ಹೆಂಗ್ ಕೇಳ್ತಾನಲ್ಲ, ನನ್ನ ಗಂಡನು ಹಂಗ ನನ್ ಮಾತ್ ಕೇಳ್ತಾನ.
ಮಾತು ಕೇಳ್ತಾನಂತೇಳಿ ಮನಿ ಬಿಟ್ಟು ಹೋಗಾಕ್ ತಯಾರಾಗಿಲ್ವ? ದೊಡ್ಡ ಸಿಟ್ಯಾಗ ಬದುಕಕ್ ಆಕೈತೆ ನಿಮಗ? ಬಾಳೆ ಹಾಳು ಮಾಡ್ಕೊಂಡಿರೋ ಒಕ್ಕಲ್ತನ ಮಾಡಿ ದುಡಿದು ಬದುಕನಾಕತ್ತೀನಿ. ಬ್ಯಾಡ, ನಿನಗೊಂದ್ ಅಗದ ಮಾಡಂದಿ ನಮ್ಮ ಮನ್ಯಾಗ ಇಲ್ಲ.
ಒಡ ಹುಟ್ಟಿ ತಮ್ಮದಾನ, ಅವಂಗ ಒಕ್ಕಲ್ತನ ಮಾಡಪ್ಪ ಬದುಕಪ್ಪ ಅಂತ ಹೇಳಕತ್ತೀನಿ. ಅಟ್ಟಿಕ ಸಿಟ್ಟಿಗೆ ಊರ್ ಬಿಟ್ಟು ಹೊಂಟ್ರ ನಮ್ಮ ಮನ್ಯಾನವ್ರು ಏನ್ ಅನ್ಬೇಕು ನಿಮಗ? ನಮ್ಮ ಮಾತು ನಿಮ್ಗೆ ಅಷ್ಟು ಕನಿಕರ ಅನಿಸಿತ್ತಂದ್ರ, ನಮ್ಮ ಮಾತು ನಿಮ್ಗೆ ಅಷ್ಟು ಕಟಕ್ ಅನಿಸಿತ್ತಂದ್ರ ನಿಮ್ಮ ಮನ್ಸಿಗೆ ಬಂದಂಗ ಮಾಡಿ.
ನಿನ್ನ ಮಾತು ನನಗೆ ಕೆಟ್ಟ ಅನ್ಸಿಲ್ಲ, ನನ್ನ ಮಾತು ನಿನಗೆ ಕೆಟ್ಟ ಅನ್ಸಿಲ್ಲ. ಆ ದೇವ್ರ ತಂದೆ ಹೇಳಕ ಯಾರೇನ್ ಮಾಡಕ್ ಬರಲ್ಲ. ಹೆಂಗೂ ನಡಿತೈತಿ ನಡಿತೈತಿ.
ನೀರ್ ಹೇಳವ, ನಿಮ್ ಕಾಕ ನಿನ್ ಮಾತ್ರ ಕೇಳ್ತಾನ.
ಯಾಕ್ ಕಾಕ ಹಿಂಗ್ಯಾಕ್ ಮಾಡಾಕತ್ತಿ?
ಪುಟಿ, ನಿನಗೇನ್ ತಿಳಿಯಂಗಿಲ್ಲ, ನೀ ಓದು ಕೊಡು, ಲಕ್ಷ ಕೊಡು ಅಷ್ಟ.
ನೀ ಹೋಗಬೇಕಾ?
ಹಾ, ಹೋಗ್ಬೇಕ.
ಒಂದ್ ಮಾತು.
ಏನು ಬೇಕಾಗಿಲ್ಲ.
ಬದುಕಿ ಬಾಳವ್ ನೀನು ಕಟ್ಕೊಂಡೇನ್ ಬಳಕ ಎಷ್ಟ ಕಷ್ಟ ಆದ್ರೂ ಸಾಕಬೇಕಾಗತ್ತ. ಏನ್ ನಾವು ಅಂದಿಲ್ಲ ಆಡಿಲ್ಲ, ದುಡ್ದ ಬದುಕ ಬಂದೇವೆ. ಮಾತು ಕೇಳಾಕ್ತಾ ಇರಲಿಲ್ಲ. ಬುದ್ಧಿ ಭೇಟಿಯಾಗ ನಾ ಬಂದ ಬರ್ತೇನೆ ಅನ್ನೋದು ನಿಮ್ಮ ಅಣ್ಣನ ಕಳ್ಳ ಹೇಳಾತೈತಿ. ಮನ್ಸಿಗೆ ಬಂದಂಗ ಮಾಡ ಅಮ್ಮಗ.